ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹೈದರಾಬಾದ್ ಅಳಿಯನಾಗಲಿರುವ prabhas ಸಾವಿರಾರು ಕೋಟಿ ಮೌಲ್ಯದ ಸೆಲೆಬ್ರಿಟಿಯ ಮಗಳ ಜೊತೆ ಡಾರ್ಲಿಂಗ್ ಮದುವೆ ನಿಶ್ಚಯ. ರೆಬೆಲ್ ಸ್ಟಾರ್ prabhas ಮದುವೆಯ ಬಗ್ಗೆ ಮತ್ತೊಂದು ವಿಷಯ ಬೆಳಕಿಗೆ ಬಂದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಇತ್ತೀಚಿನ ಮಾಹಿತಿಯ ಪ್ರಕಾರ prabhas ಈ ವರ್ಷ ಮದುವೆಯಾಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ನಲವತ್ತರ ಹರೆಯದಲ್ಲಿದ್ರೂ ಟಾಲಿವುಡ್ನ ಅತ್ಯಂತ ಎಲಿಜಿಬಲ್ ಬ್ಯಾಚುಲರ್ ಇನ್ನೂ ಮದುವೆಯಾಗಿಲ್ಲ. ಆದ್ರಿಂದ ಎಲ್ಲರ ಕಣ್ಣು prabhas ಮೇಲಿದೆ. prabhas ನಾಯಕಿ ಅನುಷಾ ಜೊತೆ ಪ್ರೀತಿಯಲ್ಲಿದ್ದು ರಹಸ್ಯ ಸಂಬಂಧ ಹೊಂದಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಸುದ್ದಿಯಾಗ್ತಿತ್ತು. ಅಲ್ಲದೆ prabhas ಮತ್ತು ಅನುಷ್ಕಾ ಶೀಘ್ರದಲ್ಲೇ ಮದುವೆಯಾಗಲಿದ್ದಾರೆ ಎಂಬ ವರದಿಗಳು ಬಹಳ ದಿನಗಳಿಂದ ಕೇಳಿ ಬರ್ತಾ ಇತ್ತು. ಅನುಷ್ಕಾ ಮತ್ತು prabhas ಅಂತದ್ದೇನೂ ಇಲ್ಲ ಅಂತ ಪ್ರತಿಕ್ರಿಯೆ ನೀಡಿದ್ರು ಸುದ್ದಿಗಳ ಹರಿವು ನಿಲ್ತಾ ಇರಲಿಲ್ಲ. ಈ ಮಧ್ಯೆ ರೆಬೆಲ್ ಸ್ಟಾರ್ ಕುಟುಂಬದಿಂದ ಇತ್ತೀಚೆಗೆ ಮತ್ತೊಂದು ದೊಡ್ಡ ರಹಸ್ಯ ಹೊರಬಿದ್ದಿದೆ. prabhas ಮದುವೆ ನಿಶ್ಚಯವಾಗಿದ್ದು ಈ ವಿಚಾರ ರಹಸ್ಯವಾಗಿ ಇಡ್ಲಾಗ್ತಿದೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.